Sanjevani.
Okay.
The Prime Minister started a campaign against obesity. He has tagged
Obesity.
Tagged several politicians, social workers, opposition leaders.
On a lighter note, I think he can start from his right and left hand. <laughs> Amit Shah ji also should come into the forefront. Gadkari ji also should come into the forefront. ಎಲ್ಲರೂ ಅದೇ ಅಲ್ಲಿಂದ ಸ್ಟಾರ್ಟ್.
Sir, and
ಇದೇ ನೋಡಿ, ಇದು ದಾರಿ ತಪ್ಪಿಸೋದಂಥದ್ದು. ಈಗ ಒಬಿಸಿಟಿ ಬಗ್ಗೆ ಹೆಲ್ತ್ ಮಿನಿಸ್ಟರ್ ಮಾತಾಡಿ, ಪ್ರಧಾನಮಂತ್ರಿ ಅವರು ಇಲ್ಲಿ ನಮ್ಮ ದೇಶದ ಮೇಲೆ ಆಗ್ತಾ ಇರುವಂತ ಅನ್ಯಾಯ, ಈ ಮೊನ್ನೆ ಟ್ರಂಪ್ ಅವ್ರದ್ದು ಇದು ನೋಡಿದ್ರ ಸ್ಪೀಚು, ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇನ್ಮೇಲಿಂದ ಅಮೆರಿಕ ಕಂಪನಿಗಳು ಕಸ್ಟಮರ್ ಸರ್ವಿಸ್ ಇರ್ಬೋದು, ಬೇರೆ ಸರ್ವಿಸ್ IT services ಇರ್ಬೋದು, ನೀವು ಅಮೆರಿಕಾದಲ್ಲೇ ಮಾಡಬೇಕು, ನಮ್ಮ ಏನು ಭಾರತೀಯರು ಮಾಡಬಾರ್ದು ಇದು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅದ್ರ ಬಗ್ಗೆ ಮಾತಾಡ್ಲಿ ನೋಡೋಣ. 25% ಟ್ಯಾರಿಫ್ ಹಾಕಿದಾರಲ್ಲ, ಅದ್ರ ಬಗ್ಗೆ ಮಾತಾಡ್ಲಿ ನೋಡೋಣ. ಏನ್ ಪ್ರೈಮ್ ಮಿನಿಸ್ಟರ್ ಇವಾಗ ಇವೆಂಟ್ ಮ್ಯಾನೇಜರ್ ಆಗ್ಬಿಟ್ಟಿದ್ದಾರೆ. ಈಗ ತಮ್ಮ ಮಾಹಿತಿಗೆ, ಬರೇ ನಮ್ಮ ಕರ್ನಾಟಕದಿಂದ ಹೋದ್ ಬಾರಿ IT exports ಎಷ್ಟು, IT services export ಎಷ್ಟಾಗಿದೆ ಗೊತ್ತಾ ಸರ್? 4.5 ಲಕ್ಷ ಕೋಟಿ ರೂಪಾಯಿ, 4.5 lakh crores. ಇವ್ರು ಹೋಗಿ ನಮ್ಮ ರಾಜ್ಯದ ಮತ್ತೆ ದೇಶದ ಹಿತಾಸಕ್ತಿ ಕಾಪಾಡೋದ್ ಬಿಟ್ಟು ನೀವು ವೇಟ್ ಕಮ್ಮಿ ಮಾಡ್ಕೊಳ್ಳಿ, ನೀವು ಕುಂಭಮೇಳಗೆ ಹೋಗಿ ಬನ್ನಿ, ಇದೇ ನಾಟಕಗಳಾಗಿದೆ. ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತಾಡಕ್ ತಯಾರಿಲ್ಲ, ನಿರುದ್ಯೋಗಿ ಯುವಕರ ಬಗ್ಗೆ ಮಾತಾಡಕ್ ತಯಾರಿಲ್ಲ. ಸೊ ಅದರಿಂದ ಇನ್ನ ಇದನ್ನು ಒಂದು ಇವೆಂಟು ಎಲ್ಲರೂ ಸೇರ್ ಮಾಡಿ, ಹೆಂಗೆ ಜಾಗಟೆ ಹೊಡೆದ್ರಲ್ಲ, ಎಲ್ಲ ದಾರಿ ತಪ್ಸ.